ನಂಜನಗೂಡು ತಾಲೂಕಿನ ಹಲ್ಲರೆ ಗ್ರಾಮದಲ್ಲಿ ರಾತ್ರೋರಾತ್ರಿ ಎರಡು ಸಮುದಾಯಗಳ ನಡುವೆ ಮಾರಾಮಾರಿ ನಡೆದಿದೆ. ಭಾವಚಿತ್ರ ಅಳವಡಿಕೆ ಕುರಿತಂತೆ ವೈಮನಸ್ಸುಂಟಾಗಿ ಒಂದೇ ಗ್ರಾಮದ ಎರಡು ಸಮುದಾಯಗಳ ನಡುವೆ ರಾತ್ರೋರಾತ್ರಿ ಗಲಾಟೆ ನಡೆದಿದ್ದು, ಸಿಕ್ಕ ಸಿಕ್ಕ ದ್ವಿಚಕ್ರ ವಾಹನಗಳನ್ನು ಪುಡಿ ಪುಡಿ ಮಾಡಲಾಗಿದೆ. ಗ್ರಾಮದ ಬೀದಿಗಳಲ್ಲಿ ದೊಣ್ಣೆ ಹಿಡಿದು ಪರಸ್ಪರ ಗ್ರಾಮಸ್ಥರೇ ಬಡಿದಾಡಿಕೊಂಡಿದ್ದಾರೆ. ವಿಷಯ ತಿಳಿದ ತಕ್ಷಣ ನಂಜನಗೂಡಿನ ಎಸ್ಪಿ ಮತ್ತು ಪೊಲೀಸರ ತಂಡ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನು ಹತೋಟಿಗೆ ತಂದಿದ್ದಾರೆ.
ನೋಡಿ ಫ್ರೆಂಡ್ಸ್, ಅಲ್ಲೇ ಕೋಮು ಗಲಭೆ ಆಗಿದೆ.
ಹಂಗೆ ನಡ್ರಿ, ಅಲ್ಲಿ ಮುಂದ್ಗಡೆ ನಡ್ರಿ.
ರಾಮ ಬಾ. ತಾನೆ ಇಲ್ಲ ಭಯ ಶಿವ ಬಾ. ಇಲ್ಲಿ ಬಾ ಗುರು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.